Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ 9 ದಿನಗಳ ಪ್ರಯುಕ್ತ ಆ ದೇವಿಗೆ 9 ಥರ ನೈವೇದ್ಯನ ಪ್ರತಿದಿನ ಒಂದೊಂದು ಅವತಾರಕ್ಕೆ ಒಂದೊಂದು ನೈವೇದ್ಯನ ನಾವು ಮಾಡಬೇಕಾಗತ್ತೆ. ಅದೇ ರೀತಿ 9 ದುರ್ಗೆಯರಿಗೆ ಪ್ರತ್ಯೇಕವಾಗಿ ಹೂವಿನಿಂದ ಕೂಡ ನಾವು ಪೂಜೆನ ಮಾಡಬೇಕಾಗತ್ತೆ. ಪ್ರತಿದಿನ ಒಂದೊಂದು ದೇವಿಗೆ ಒಂದೊಂದು ಹೂವಿನಿಂದ ಅಲಂಕಾರ ಕೂಡ ನಾವು ಮಾಡ್ಬೋದು. ಸೊ ಯಾವ ದಿನ ಯಾವ ದೇವಿಗೆ ಯಾವ ನೈವೇದ್ಯ ಹಾಗೂ ಯಾವ ಹೂವಿನಿಂದ ಅಲಂಕಾರ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನವರಾತ್ರಿಯ 9 ದಿನಗಳ ಪ್ರಯುಕ್ತ ಯಾವ ದೇವಿಗೆ ಯಾವ ನೈವೇದ್ಯ ಇಟ್ಟು ನಾವು ಪೂಜೆ ಮಾಡಬೇಕು? ನವರಾತ್ರಿಯ ದುರ್ಗಾದೇವಿ ಮಾತೆಯ 9 ಸ್ವರೂಪಗಳನ್ನು ನಾವು ವಿವಿಧ ಹೆಸರುಗಳಿಂದ ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಒಂದೊಂದು ದುರ್ಗೆಯರಿಗೂ ಕೂಡ ಒಂದೊಂದು ನೈವೇದ್ಯಗಳು ಕೂಡ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಅಂಥ ನೈವೇದ್ಯಗಳಿಂದ ನಾವು ಪೂಜೆ ಮಾಡೋದ್ರಿಂದ ಪೂರ್ಣ ಫಲಗಳನ್ನು ನಾವು ದುರ್ಗಾ ಮಾತೆಯಿಂದ ಪಡ್ಕೊಳ್ಬೋದು. ಈ 9 ದೇವಿಯರಿಗೆ ಯಾವ ದಿನ ಯಾವ ದೇವಿಗೆ ಯಾವ ನೈವೇದ್ಯ ಹಾಗೂ ಯಾವ ಹೂವಿನಿಂದ ಇಟ್ಟು ನಾವು ನವರಾತ್ರಿ ಪೂಜೆ ಮಾಡೋದ್ರಿಂದ ನಮಗೆ ಶುಭ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತಿನ ಮಾಹಿತಿ ಕೊಡ್ತಾ ಇದ್ದೀನಿ. ದುರ್ಗಾಮಾತೆ ಮೊದಲನೇ ಸ್ವರೂಪ ಶೈಲಪುತ್ರಿ. ಶೈಲಪುತ್ರಿಯ ಮೊದಲನೇ ನವರಾತ್ರಿ ದಿನ ಪೂಜೆ ಮಾಡ್ತೀವಿ. ಈ ದೇವಿಗೆ ದಾಸವಾಳ ಹೂವು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ದಾಸವಾಳದಿಂದ ಅಲಂಕಾರ ಮಾಡ್ಬೋದು. ಹಾಗೆ ತುಪ್ಪದಿಂದ ಮಾಡಿರೋಂಥ ಖಾದ್ಯಗಳನ್ನ ನೀವು ನೈವೇದ್ಯ ಮಾಡ್ಬೋದು. ತುಪ್ಪ ಅಂತ ಹೇಳಿದ್ರೆ ಎಲ್ಲದಕ್ಕೂ ನಾವು ಬಳಸ್ತೀವಿ. ಪೊಂಗಲಾದರೂ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಸಜ್ಜಿಗೆ, ಪಾಯಸ ಇದನ್ನೆಲ್ಲ ಮಾಡಿ ಕೂಡ ನೈವೇದ್ಯ ಮಾಡ್ಬೋದು. ಇನ್ನು ದುರ್ಗಾಮಾತೆ ಎರಡನೇ ಸ್ವರೂಪ ಬಂದು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಗೆ ಸೇವಂತಿಗೆ ಹೂವು ಅಂದರೆ ತುಂಬಾ ಇಷ್ಟ. ಅದಾದಮೇಲೆ ನೈವೇದ್ಯಕ್ಕೆ ನೀವು ಸಕ್ಕರೆ ಅಥವಾ ಬೆಲ್ಲದಿಂದ ಮಾಡಿರೋಂಥ ಯಾವುದಾದ್ರೂ ನೈವೇದ್ಯ, ಪೊಂಗಲ್ಲು ಅಥವಾ ಪಾಯಸ ಇದನ್ನು ಕೂಡ ನೀವು ನೈವೇದ್ಯ ಮಾಡ್ಬೋದು. ಇನ್ನು ದುರ್ಗಾಮಾತೆಯ ಮೂರನೇ ಸ್ವರೂಪ ಚಂದ್ರಘಂಟ. ಚಂದ್ರಘಂಟ ದೇವಿಗೆ ಹಾಲಿನಿಂದ ಮಾಡಿರುವಂಥ ಪಾಯಸ ಕೂಡ ಇಡ್ಬೋದು, ಇಲ್ಲ ಹಾಲನ್ನೇ ಕಾಯಿಸಿ ನೈವೇದ್ಯ ಮಾಡ್ಬೋದು. ಇನ್ನು ಈ ತಾಯಿಗೆ ಕಮಲ ಹೂವು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಕಮಲ ಹೂವಿನಿಂದ ನೀವು ಅಲಂಕಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ದುರ್ಗಾ ಮಾತೆಯ ನಾಲ್ಕನೇ ಸ್ವರೂಪ ಅಂತೇಳಿದ್ರೆ ಕೂಷ್ಮಾಂಡ ದೇವಿ. ಈ ತಾಯಿಗೆ ಮಲ್ಪೂವ ಅಂತ ಹೇಳಿ ಒಂದು ನೈವೇದ್ಯ ಬರುತ್ತೆ. ಅದನ್ನು ನೀವು ಮೈದಾ ಮತ್ತು ಸಕ್ಕರೆಯಿಂದ ಮಾಡುವಂಥದ್ದು. ಇದು ಮಾಡೋಕ್ಕಾಗಿಲ್ಲ ಅಂತೇಳಿದ್ರೆ ನೀವು ನಾರ್ಮಲಾಗಿ ಯಾವುದಾದ್ರೂ ಬೇಕಂದರೆ ನೈವೇದ್ಯ ಮಾಡಬೇಕಾಗತ್ತೆ. ಈ ದೇವಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಿ ನಾಲ್ಕನೇ ದಿನ ಪೂಜೆ ಮಾಡ್ಕೊಬೋದು. ಇನ್ನು ದುರ್ಗಾ ಮಾತೆಯ ಐದನೇ ಸ್ವರೂಪ ಅಂದರೆ ಸ್ಕಂದಮಾತೆ. ಸ್ಕಂದಮಾತೆಗೆ ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ. ಬಾಳೆಹಣ್ಣಿನಿಂದ ನೀವು ರಸಾಯನ ಮಾಡ್ಬೋದು, ಇಲ್ಲ ಬಾಳೆಹಣ್ಣನ್ನೇ ನೈವೇದ್ಯ ಮಾಡ್ಬೋದು. ಇನ್ನು ಹೂವು ಅಂತ ಬಂದರೆ ಸೇವಂತಿಗೆ ಹೂವು ತುಂಬಾ ಇಷ್ಟ ಆಗುತ್ತೆ. ಸೇವಂತಿ ಹೂವಿನಿಂದ ನೀವು ಅಲಂಕಾರ ಮಾಡ್ಬೋದು.
ಇನ್ನು ದುರ್ಗಾ ಮಾತೆಯ 6ನೇ ಸ್ವರೂಪ ಅಂತ ಹೇಳಿದ್ರೆ ಕಾತ್ಯಾಯಿನಿ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪ ಅಂದರೆ ತುಂಬ ಇಷ್ಟ ಆಗುತ್ತೆ. ಜೇನುತುಪ್ಪದಲ್ಲಿ ನೀವು ಪಂಚಾಮೃತ ಕೂಡ ಮಾಡ್ಬೋದು, ಇಲ್ಲ ಜೇನುತುಪ್ಪನೇ ನೀವು ನೈವೇದ್ಯ ಮಾಡ್ಬೋದು. ಇನ್ನು ಹೂವು ಅಂತ ಬಂದರೆ ಚೆಂಡು ಹೂವು ಬರುತ್ತೆ. ಸೊ ನಾವು ಪೂಜೆಗೆ ಚೆಂಡು ಹೂವನ್ನ ಬಳಸದೇ ಇರೋ ಕಾರಣ ನೀವು ಸೇವಂತಿಗೆ ಹೂವು ಅಥವಾ ಮಲ್ಲಿಗೆ ಹೂವು ಕೂಡ ಬಳಸ್ಬೋದು. ಈ ಹೂವಿನಿಂದ ನೀವು ಅಲಂಕಾರ ಮಾಡ್ಬೋದು. ಇನ್ನು ದುರ್ಗಾದೇವಿಯ 7ನೇ ಸ್ವರೂಪವಾದ ಕಾಳರಾತ್ರಿ ದೇವಿ. ಕಾಳರಾತ್ರಿ ದೇವಿಗೆ ಬೆಲ್ಲ ಅಂತೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ಬೆಲ್ಲದಿಂದ ಮಾಡಿರುವಂಥ ನೀವು ಪೊಂಗಲ್ಲು ಅಥವಾ ಒಬ್ಬಟ್ಟು, ಕಾಯಿ ಹೋಳಿಗೆ ಈ ಥರ ಮಾಡ್ಬೋದು. ಈ ದೇವಿಗೆ ಕೃಷ್ಣ ಕಮಲ ಅಂತ ಹೂ ಬರುತ್ತೆ, ಆದರೆ ಇದು ಸಿಗಲ್ಲ. ಸೊ ಕಮಲದಿಂದ ನೀವು ಅಲಂಕಾರ ಮಾಡ್ಬೋದು. ಇನ್ನು ದುರ್ಗಾ ಮಾತೆ 8ನೇ ಸ್ವರೂಪ ಅಂದರೆ ಮಹಾಗೌರಿ. ಮಹಾಗೌರಿ ತಾಯಿಗೆ ತೆಂಗಿನಕಾಯಿಯಿಂದ ನೀವು ಹೋಳಿಗೆ ಕೂಡ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಯಾವುದೇ ರೀತಿ ಸಿಹಿ ಖಾದ್ಯ ಕೂಡ ಮಾಡ್ಬೋದು. ಮಲ್ಲಿಗೆ ಅಂದರೆ ತುಂಬ ಇಷ್ಟ ಆಗುತ್ತೆ, ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡ್ಬೋದು. ಇನ್ನು ದುರ್ಗಾ ಮಾತೆ 9ನೇ ಸ್ವರೂಪ ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ತಾಯಿಗೆ ಕಡಲೆ ಬೇಳೆಯಿಂದ ಮಾಡಿರುವಂಥ ಒಬ್ಬಟ್ಟನ್ನ ಮಾಡ್ಬೋದು, ಇಲ್ಲಾಂದರೆ ಎಳ್ಳುಂಡೆ, ಚಿತ್ರಾನ್ನ, ಎಳ್ಳು ಪುಡಿಯಿಂದ ಮಾಡಿರುವಂಥ ಚಿತ್ರಾನ್ನ ಅಥವಾ ನೀವು ಪುಳಿಯೋಗರೆಗೂ ಕೂಡ ಎಳ್ಳನ್ನ ಬಳಸಿ ಈ ತಾಯಿಗೆ ನೈವೇದ್ಯ ಮಾಡ್ಬೋದು. ಇನ್ನು ಈ ದೇವಿಗೆ ಹೂವು ಅಂತ ಬಂದರೆ ಸಂಪಿಗೆ. ಸಂಪಿಗೆ ಎಲ್ಲ ಕಡೆ ಸಿಗುತ್ತೆ. ಸಂಪಿಗೆಯಿಂದ ಅಲಂಕಾರ ಮಾಡಿ ತಾಯಿ ದುರ್ಗಾ ಮಾತೆ ಕೃಪೆಗೆ ಪಾತ್ರರಾಗ್ಬೋದು. ಇನ್ನು 10ನೇ ದಿನ ವಿಜಯದಶಮಿ. ಈ ದಿವಸ ನೀವು ಯಾವುದೇ ರೀತಿಯ ಸಿಹಿ ಖಾದ್ಯ, ಹೋಳಿಗೆ, ಚಿತ್ರಾನ್ನ, ಪುಳಿಯೋಗರೆ ಯಾವುದಾದ್ರೂ ನೀವು ನೈವೇದ್ಯ ಮಾಡಿ ಆ ಪೂಜೆಯನ್ನು ಮಾಡಿ ನಿಮ್ಮ 9+1 ಶರನ್ನವರಾತ್ರಿಯ ವಿಜಯದಶಮಿನ ಅಂತ್ಯಗೊಳಿಸ್ಬೇಕಾಗತ್ತೆ. ಸೊ ನೋಡ್ಕೊಂಡು ಬಂದ್ರಲ್ಲ, ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಏನು ಮಾಡಬೇಕು? ಲೈಕ್, ಶೇರ್, ಕಮೆಂಟ್ ಮಾಡಬೇಕು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆ ಕಂಟೆಂಟ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye and thanks for watching.